ಎಲ್ಲ ಒಂದು SLC ವಿದ್ಯಾರ್ಥಿಗಳಿಗೆ True Ck Official ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿಕೆ. ಇವತ್ತಿನ ಏನಾದರೂ ನಿಮಗೆ SLC exam 2025 ಯಾರೆಲ್ಲ ಪಾಸ್ ಆಗಿದ್ದೀರಾ ಒಂದು ಸ್ಕಾಲರ್ಶಿಪ್ ನೋಡೋಣ. ಈ ಒಂದು ಸ್ಕಾಲರ್ಶಿಪ್ಪು ಎಲ್ಲ SLC ಎಕ್ಸಾಮಲ್ಲಿ ಪಾಸ್ ಆಗಿದ್ದೀರಾ ಅವರೆಲ್ಲ ಅಪ್ಲೈ ಮಾಡ್ಬೋದು. ಎಷ್ಟು ಸ್ಕೋರ್ ಆಗಿರಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ಮಿಸ್ ಮಾಡದೆ ನೋಡಿ, ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಪ್ರೊಸೆಸ್ ಹೇಳ್ತೀನಿ, ನಿಮಗೆ ಲಿಂಕ್ ಕೂಡ ಕೊಡ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು ಅಂತಂದರೆ, ಹೊಸದಾಗಿ ವಿಡಿಯೋ ಮಾಡ್ತಿದ್ದೀರಾ ಅಥವಾ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿದಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಇದೇ ರೀತಿ ಪ್ರತಿಯೊಂದು ಸ್ಕಾಲರ್ಶಿಪ್ ವಿಡಿಯೋಗಳು, ಇದು SSP ಆಗಿರ್ಬೋದು, NSP ಆಗಿರೋದು, ಸೊ ಪ್ರತಿಯೊಂದು ಸ್ಕಾಲರ್ಶಿಪ್ ವಿಡಿಯೋಗಳು ಇದೇ ಒಂದು ಚಾನಲ್ ಇರ್ತವೆ. ಸೊ ಮುಂದೆ ಕೂಡ ನಿಮಗೆ ತುಂಬ ಸ್ಕಾಲರ್ಶಿಪ್ ವಿಡಿಯೋಗಳು ಹಾಕ್ತೀನಿ. ಸೊ ಅವೆಲ್ಲ ಬೇಕಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡದೆ ಮಾಡ್ಕೊಳ್ಳಿ. ನೀವು ಮಿಸ್ ಮಾಡಿದರೆ ಎಲ್ಲ ವಿಡಿಯೋಗಳು ಮಿಸ್ ಆಗ್ತವೆ, ಅರ್ಥ ಆಯ್ತಾ? ತಪ್ಪದೆ ಮಾಡ್ಕೊಳ್ಳಿ, ವೇಟ್ ಮಾಡ್ತಾ ಇದ್ದರೆ ಮಾಡ್ಕೊಳ್ಳಿ. ಮಾಡಿದ್ರೆ ಅದ್ರ ಜೊತೆ ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಬೇಕು. ಮಿಸ್ ಮಾಡಿ ಎಲ್ಲರೂ ಕೂಡ ಶೇರ್ ಮಾಡಿ. ಬನ್ನಿ ಇವತ್ತಿನ ಈ ದಿನ ಶುರು ಮಾಡೋಣ. ಓಕೆ, ಈಗ ಸ್ಕ್ರೀನ್ ಮೇಲೆ ಹೋಗೋಣ. ಸೊ ಎಷ್ಟು ಸ್ಕೋರ್ ಆಗಿರಬೇಕು, ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು ಪ್ರತಿಯೊಂದು ನೋಡ್ತಾ ಹೋಗೋಣ. ಇದು ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯವರ ಅಫಿಷಿಯಲ್ ವೆಬ್ಸೈಟು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಪ್ರೈಸ್ ಮನಿ ಇದು. ಸೊ ಪ್ರೈಸ್ ಮನಿ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಸೊ ಯಾರೆಲ್ಲ ಎಷ್ಟು ಅಮೌಂಟ್ ಕೊಡ್ತಾರೆ ಮುಂದೆ ಹೇಳ್ತೀನಿ ಮುಂದೆ ಎಲ್ಲ. ಸೊ ವಿಡಿಯೋನ ಕೊನೆವರೆಗೆ ನೋಡಿ, ಮಿಸ್ ಮಾಡದೆ ನೋಡಿ. ಸೊ ಪ್ರತಿಯೊಂದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾರೆಲ್ಲ ಅಪ್ಲೈ ಮಾಡಬೇಕು ಯಾರೆಲ್ಲ ಅಂತ, ಅರ್ಥ ಆಯ್ತಾ? ಸೊ ಇದು ಬಂದ್ಬಿಟ್ಟು ಕೇವಲ SC ST ಎಲ್ಲ ಇದ್ದೀರಾ, ಸೊ SC ST caste ಅವರು, ಅರ್ಥ ಆಯ್ತಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಈ ಒಂದು ಸ್ಕಾಲರ್ಶಿಪ್ನ ಅಪ್ಲೈ ಮಾಡ್ಬೋದು. ಮತ್ತು ಉಳಿದವರು ಅಂತ ಕೇಳಿದ್ರೆ OBC ಆಗಿರ್ಬೋದು, ನಿಮಗೆಲ್ಲ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ಆ ಒಂದು ಸ್ಕಾಲರ್ಶಿಪ್ ಎಲ್ಲರಿಗೂ ಅಪ್ಲೈ ಮಾಡ್ಬೋದು. ಆ ಒಂದು ಸ್ಕಾಲರ್ಶಿಪ್ ವಿಡಿಯೋ ಲಿಂಕು ಇದೇ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಯಾಕಂದರೆ ಆ ಒಂದು ಸ್ಕಾಲರ್ಶಿಪ್ಪು ಎಲ್ಲರಿಗೂ ಅಪ್ಲೈ ಆಗ್ತದೆ. ಇದು ಬಂದ್ಬಿಟ್ಟು ಕೇವಲ SC ST ವಿದ್ಯಾರ್ಥಿಗಳಿಗೆ ಮಾತ್ರ, ಅರ್ಥ ಆಯ್ತಾ? ಈಗ ನೋಡೋಣ ಇದನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಯಾರೆಲ್ಲ ಅಪ್ಲೈ ಮಾಡಬೇಕಂತ ಹೇಳ್ತಾ ಹೋಗ್ತೀನಿ, ಅರ್ಥ ಆಯ್ತಾ? ವಿಡಿಯೋನ ಕೊನೆವರೆಗೆ ನೋಡಿ. ಮೊದಲಾಗಿ ಇದು ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯವರ ಅಫಿಷಿಯಲ್ ವೆಬ್ಸೈಟು. ಇದನ್ನು ಕೂಡ ಲಿಂಕು ಕಮೆಂಟ್ ಬಾಕ್ಸಲ್ಲಿ ಇರ್ತದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇದೇ ಸೇಮ್ ವೆಬ್ಸೈಟ್ ಬರ್ತದೆ. ಮುಂದೆ ಹೇಳ್ತೀನಿ ನಿಮಗೆ ಏನೆಲ್ಲ ಮಾಡ್ಬೇಕಂತ, ನೋಡ್ತಾ ಹೋಗೋಣ ಬನ್ನಿ. ಮೊದಲಾಗಿ ಈ ವೆಬ್ಸೈಟ್ಗೆ ಬಂದಮೇಲೆ ಪೂರ್ತಿ ಕೆಳಗಡೆ ಬರಬೇಕು, ಪೂರ್ತಿ ಕೆಳಗಡೆ ಬರಬೇಕು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಯೋಜನೆಗಳು ಇರ್ತವೆ, ನಮ್ಮ ಯೋಜನೆಗಳು ಅಂತ ಇರ್ತವೆ. ಸೊ ಇಲ್ಲಿ ನಿಮಗೆ ಇಲ್ಲಿ ತೋರಿಸ್ತೀನಿ ನಿಮಗೆ, ವೇಟ್ ಮಾಡಿ ಸ್ವಲ್ಪ. ಇಲ್ಲಿ ಪ್ರೋತ್ಸಾಹಧನ ಅಂತ ಇರ್ತದೆ, ಸೊ ವೇಟ್ ಮಾಡಿ. ಸೊ ಸ್ವಲ್ಪ ಹುಡುಕಿಯಲ್ಲಿ ಸಿಗ್ತದೆ, ಪ್ರೋತ್ಸಾಹಧನ ಅಂತ ಇರ್ತದೆ. ಸೊ ಆ ಪ್ರೋತ್ಸಾಹಧನದ ಮೇಲೆ ಕ್ಲಿಕ್ ಮಾಡಿ, ಅರ್ಥ ಆಯ್ತಾ? ಪ್ರೋತ್ಸಾಹಧನದ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮತ್ತೊಂದು ಪೇಜ್ ಬರ್ತದೆ. ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಲೋಡ್ ಆಗ್ತದೆ, ವೇಟ್ ಮಾಡಿ, ಅರ್ಥ ಆಯ್ತಾ? ಸೊ ಪ್ರೋತ್ಸಾಹಧನದ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮತ್ತೊಂದು ಇದೇ ರೀತಿ ಪೇಜ್ ಬರ್ತದೆ, ಅರ್ಥ ಆಯ್ತಾ? ಇದು ಬಂದ್ಬಿಟ್ಟು ಪ್ರೈಸ್ ಮನಿ ಅಂತ ಒಂದು ಪೇಜ್ ಬರ್ತದೆ. ಸೊ ಇಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ ನಿಮಗೆ ಯಾರೆಲ್ಲ ಅಪ್ಲೈ ಮಾಡಬೇಕು, ಯಾರೆಲ್ಲ ಅಪ್ಲೈ ಮಾಡಬಾರ್ದು ಅಂತ, ಅರ್ಥ ಆಯ್ತಾ? ಮೊದಲಾಗಿ ಸ್ವಲ್ಪ ವೇಟ್ ಮಾಡಿ, ಸರ್ವರ್ ಸಮಸ್ಯೆ ಇರ್ತದೆ ಕೆಲವೊಂದ್ಸಲ, ಸ್ವಲ್ಪ ಲೇಟಾಗಿ ಬರ್ತದೆ. ಸೊ ಇದೇ ರೀತಿ ಒಂದು ಪೇಜ್ ಬರ್ತದೆ.
ಸೇಮ್ ಇದೇ ರೀತಿ ನಿಮಗೆ ಪೇಜ್ ಬರ್ತದೆ. ಇಲ್ಲಿ ಬಂದು ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ ಅವರು statistic of the financial year 2025 ಅಂದರೆ ಏನಂದರೆ ಇದು ಬಂದ್ಬಿಟ್ಟು ಈ ವರ್ಷದ ಸ್ಕಾಲರ್ಶಿಪ್ಪು Prize Money ಯಾರಿಗೆಲ್ಲ ಕೊಟ್ಟಿದ್ದಾರೆ ಅಂತ, ಅರ್ಥ ಆಯ್ತಾ? ಇಲ್ಲಿ ಯಾರಿಗೆಲ್ಲ ಎಷ್ಟು ಅಮೌಂಟ್ ಬರ್ತದೆ ಅಂದರೆ ಕೇವಲ SC ST ಅವ್ರಿಗೆ ಮಾತ್ರ, SC ST ಅವ್ರಿಗೆ ಮಾತ್ರ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು. ಇಲ್ಲಿ ನಿಮಗೆ 60ರಿಂದ 74% ಮಾಡಿದರೆ, 60ರಿಂದ 74% ಮಾಡಿದರೆ ನಿಮಗೆ 7,000 ಅಮೌಂಟ್ ಬರ್ತದೆ. Prize Money 7,000 ಕೊಡ್ತಾರೆ. ಇನ್ನು 75ರ ಮೇಲೆ ಯಾರೆಲ್ಲ ಮಾಡಿದ್ದೀರಾ, ಸೊ ನಿಮಗೆ 15,000 ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ, ಅಂದರೆ ಪ್ರೈಸ್ ಮನಿಯನ್ನು ಕೊಡ್ತಾರೆ. 15,000 ಪ್ರೈಸ್ ಮನಿಯನ್ನು ಕೊಡ್ತಾರೆ. ಆದರೆ ಒಂದು ಕಂಡೀಷನ್ ಇದೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಬೇಕು, ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಬಾರ್ದು. ಯಾರೆಲ್ಲ ಅಪ್ಲೈ ಮಾಡಬೇಕಂದ್ರೆ ಯಾರ್ದು ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಒಂದಿಗೆ ಲಿಂಕ್ ಇಲ್ಲ, ಲಿಂಕ್ ಯಾರ್ದಿಲ್ಲ, ಬ್ಯಾಂಕ್ ಅಕೌಂಟ್ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ಲಿಂಕ್ ಯಾರಿಲ್ಲ ಅವರೆಲ್ಲ ಅಪ್ಲೈ ಮಾಡಬೇಕು, ಅರ್ಥ ಆಯ್ತಾ? ಇನ್ ಕೇಸ್ ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತು ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಅವರು ಅಪ್ಲೈ ಮಾಡೋ ಹಾಗಿಲ್ಲ, ಅರ್ಥ ಆಯ್ತಾ? ಯಾರ್ದೆಲ್ಲ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇದೆ, ನಿಮ್ಮ ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಇದೆ, ಅವರು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಯಾರ್ದು ಲಿಂಕ್ ಇಲ್ಲ ಅವರು ಅಪ್ಲೈ ಮಾಡಬೇಕು. ಸೊ ಅದನ್ನು ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಸೊ ಮೇಲ್ಗಡೆ ನೋಡ್ಬೋದು ನೀವು. ಸೊ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅವ್ರು ನಿಮ್ಮ ಹೆಸರು ಕೂಡ ಕೊಟ್ಟಿದ್ದಾರೆ, ಯಾರೆಲ್ಲ ಅಪ್ಲೈ ಮಾಡಬೇಕಂತ. ಮೇಲೆ ಹೋಗ್ತಿದೆ ನೋಡಿ, ಏಪ್ರಿಲ್ 2025ರ SSLC ಪರೀಕ್ಷೆಯಲ್ಲಿ 60%ಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಸೀಡ್ ಆಗಿರೋ ವಿದ್ಯಾರ್ಥಿ ಪಟ್ಟಿ. ಸೊ ಇದು ಯಾರೆಲ್ಲ ಆಧಾರ್ ಸೀಡ್ ಮಾಡಿಸಿದ್ರ ಅವರ ಪಟ್ಟಿ ಇದು. ಸೊ ಇಲ್ಲಿ ಕ್ಲಿಕ್ ಮಾಡಿದರೆ ಡೌನ್ಲೋಡ್ ಆಗ್ತದೆ. ಆಮೇಲೆ 60ಕ್ಕೂ ಹೆಚ್ಚಿನ ಅಂಕ ಪಡೆದು ಆಧಾರ್ ಸೀಡ್ ಆಗದೇ ಇರೋ ವಿದ್ಯಾರ್ಥಿಗಳು, ಅರ್ಥ ಆಯ್ತಾ? ಸೊ ಇಲ್ಲೊಂದು ಪಟ್ಟಿ ಇದೆ, ಇವರೆಲ್ಲ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಡಿಸೆಂಬರ್ 31, ಅಷ್ಟರೊಳಗೆ ಆಧಾರ್ ಸೀಡ್ ಮಾಡಿಸ್ಬೇಕು ನೀವು. ಆಧಾರ್ ಸೀಡ್ ಮಾಡಿಸಿ ಅರ್ಜಿ ಸಲ್ಲಿಸಬೇಕು. ಯಾರ್ದು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಇದೆ, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕಿಗೆ ಯಾರ್ದು ಲಿಂಕ್ ಇದೆ, ನೀವು ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ. ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಪ್ರೈಸ್ ಮನಿಯನ್ನು ಅವರು ಕ್ರಿಯೇಟ್ ಮಾಡ್ತಾರೆ. ಸೊ ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ. ಯಾರ್ದು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅವರು ಮಾತ್ರ ಅರ್ಜಿ ಸಲ್ಲಿಸಬೇಕು, ಅರ್ಥ ಆಯ್ತಾ? ಸೊ ನಿಮ್ಗೆ ಏನಾದರೂ ಲಿಂಕ್ ಇದ್ದರೆ ತಲೆ ಕೆಡಿಸ್ಕೋಬೇಡಿ, ಡೈರೆಕ್ಟಾಗಿ ನಿಮಗೆ ಜಮಾ ಮಾಡ್ತಾರೆ. ಈಗ ಯಾರ್ದು ಲಿಂಕ್ ಇಲ್ಲ ಅವರು ಮಾತ್ರ ಅಪ್ಲೈ ಮಾಡಬೇಕು. ಇಲ್ಲಿ ಅವರು ಪಟ್ಟಿ ಕೊಟ್ಟಿದ್ದಾರೆ ನಿಮ್ಮದು ಲಿಂಕ್ ಇದೆ ಇಲ್ವೋ ಅಂತ. ಸೊ ಇಲ್ಲಿ ಹೋಗ್ದಿದ್ದು ಕಾಣ್ತಿದೆ ಅನ್ಕೋತೀನಿ, ಮೇಲೆ ಹೋಗ್ತಿದೆ ನೋಡಿ ಏಪ್ರಿಲ್ 2025 ಅಂತ. ಸೊ ಆಗದಿರೋ ವಿದ್ಯಾರ್ಥಿಗಳು, ಆದ ವಿದ್ಯಾರ್ಥಿಗಳು ಪ್ರತಿಯೊಂದನ್ನು ಕೊಟ್ಟಿದ್ದಾರೆ ಅವರು, ಅರ್ಥ ಆಯ್ತಾ? ಸೊ ಸೀಡಿಂಗ್ ಆದ ವಿದ್ಯಾರ್ಥಿಗಳು, ಆಗದಿರೋ ವಿದ್ಯಾರ್ಥಿಗಳು. ಸೊ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು. ಸೊ ನಾನೀಗ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ವೇಟ್ ಮಾಡಿ, ಡೌನ್ಲೋಡ್ ಮಾಡಿ ತೋರಿಸ್ತೀನಿ. ಓಕೆ, ಇದು ಬಂದ್ಬಿಟ್ಟು ಆಧಾರ್ ಸೀಡ್ ಆಗದಿರುವ ವಿದ್ಯಾರ್ಥಿಗಳು, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗದಿರುವ ವಿದ್ಯಾರ್ಥಿಗಳು, ಅರ್ಥ ಆಯ್ತಾ? ಸೊ ತೋರಿಸ್ತೀನಿ, ಒಂದು ನಿಮಿಷ ವೇಟ್ ಮಾಡಿ. ಇವರೆಲ್ಲ ನಿಮ್ಮ ಆಧಾರ್ ಸೀಡ್ನ ಆಧಾರ್ನ ಸೀಡ್ ಮಾಡಿಬಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡಿಬಿಟ್ಟು ಅಪ್ಲೈ ಮಾಡಬೇಕು, ಅರ್ಥ ಆಯ್ತಾ? ಬಂದ್ಬಿಟ್ಟು ಲಿಸ್ಟು ಯಾರೆಲ್ಲ ಆಧಾರ್ ಸೀಡ್ ಮಾಡಿಸ್ಬೇಕು ಅಂತ ಲಿಸ್ಟು. ಸೊ ಪ್ರತಿಯೊಂದು ಲಿಸ್ಟ್ ಇರ್ತದೆ, ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಯಾರೆಲ್ಲ ಆಧಾರ್ ಸೀಡ್ ಮಾಡಿಸ್ಬೇಕು ಅಂತ ಲಿಸ್ಟ್ ಇದು, ಅರ್ಥ ಆಯ್ತಾ? ಸೊ ಪ್ರತಿಯೊಂದು ಕೊಟ್ಟಿರ್ತಾರೆ ಅಲ್ಲಿ. ಇಲ್ಲಿ ಸ್ವಲ್ಪನೇ ತೋರಿಸ್ತೀವಿ.
ಸೊ ಇಲ್ಲಿ ಯಾರದೆಲ್ಲ ಹೆಸರಿದೆ ಅವರು ಬಂದ್ಬಿಟ್ಟು ಆಧಾರ್ ಸೀಡ್ನ ಮಾಡಿಸ್ಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಸೊ ನೋಡ್ಕೊಳ್ಳಿ, ಅಲ್ಲಿ ನಿಮ್ಮ ಸೀಡಿಂಗ್ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಸೊ ಲಿಂಕ್ ಇದೆಯಲ್ಲ ನೋಡ್ಕೊಳ್ಳಿ. ಸೊ ಅರ್ಜಿ ಹಾಕಿ. ಅರ್ಥ ಆಯ್ತಾ? ಲಿಂಕ್ ಇರೋರು ಅರ್ಜಿ ಹಾಕಿಸುವ ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ಅರ್ಥ ಆಯ್ತಾ? ಡೈರೆಕ್ಟಾಗಿ ಕ್ರೆಡಿಟ್ ಮಾಡ್ತಾರೆ. ಸೊ ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ. ಅರ್ಥ ಆಯ್ತಾ? ತಪ್ಪದೆ ಶೇರ್ ಮಾಡಿ. ಈ ಒಂದು PDF Telegram ಗ್ರೂಪಲ್ಲಿ ಹಾಕಿರ್ತೀನಿ, ಯಾರ್ದೆಲ್ಲ ಲಿಸ್ಟ್ ಇದೆ ಅಂತ ಹಾಕಿರ್ತೀನಿ. ಸೊ ಚೆಕ್ ಮಾಡಿ. Thank you so much.